ಎಲ್ರಿಗೂ ನಮಸ್ಕಾರ. ದೇವರ ಕೋಣೆಯಲ್ಲಿ ಈ ತಪ್ಪುಗಳನ್ನು ಮಾಡಿದರೆ ಅದೃಷ್ಟವೂ ದುರಾದೃಷ್ಟವಾಗುತ್ತದೆ. ದೇವರ ಕೋಣೆಯು ಮನೆಯ ಅವಿಭಾಜ್ಯ ಅಂಗ. ದೇವರ ಕೋಣೆಯಿಲ್ಲದೆ ಮನೆಯನ್ನು ಮನೆ ಎಂದು ಕರೆಯಲಾಗುವುದಿಲ್ಲ. ದೇವರ ಕೋಣೆಗೆ ಸಂಬಂಧಿಸಿದಂತೆ ಶಾಸ್ತ್ರದಲ್ಲಿ ನಿಯಮಗಳನ್ನು ಹೇಳಲಾಗಿದೆ. ಶಾಸ್ತ್ರದ ಪ್ರಕಾರ ನಮ್ಮ ದೇವರ ಕೋಣೆಯಲ್ಲಿ ವಿಗ್ರಹಗಳು ಹೇಗಿರಬೇಕು, ದೇವರ ಕೋಣೆಯಲ್ಲಿ ಯಾವ ವಸ್ತುಗಳು ಹೇಗಿರಬೇಕು, ಯಾವ ತಪ್ಪುಗಳನ್ನು ದೇವರ ಕೋಣೆಯಲ್ಲಿ ಮಾಡಬಾರದು ಎಂದು ನೋಡೋಣ. ಮನೆಯಲ್ಲಿ ನಿರಂತರವಾಗಿ ಪೂಜೆ ನಡೆಯುವ ಸ್ಥಳವು ದೇವತೆಗಳು ನೆಲೆಸುವ ಸ್ಥಳವಾಗಿರುವುದು ದೇವರ ಕೋಣೆ. ಇದನ್ನೇ ನಾವು ಸಾಮಾನ್ಯ ಭಾಷೆಯಲ್ಲಿ ದೇವರ ಕೋಣೆ ಎಂದು ಕರೆಯುತ್ತೇವೆ, ಅಂದರೆ devara Mane ಎಂದು ಕರೆಯುತ್ತೇವೆ. ಇಲ್ಲಿ ಧನಾತ್ಮಕ ಶಕ್ತಿಯು ಸೃಷ್ಟಿಯಾಗುವ ಸ್ಥಳ. ಕೆಲವೊಂದು ದೇವರ ಕೋಣೆಯಲ್ಲಿ ನಾವು ಮಾಡುವ ತಪ್ಪುಗಳಿಂದ ಪೂಜೆಯ ಪೂರ್ಣ ಫಲವನ್ನು ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಶಾಸ್ತ್ರದಲ್ಲಿ ನಿಯಮಗಳನ್ನು ಅನುಸರಿಸುವ ಮೂಲಕ ದೇವರ ಕೋಣೆಯ ಮೂಲಕ ಮನೆಗೆ ಧನಾತ್ಮಕತೆಯನ್ನು ಆಹ್ವಾನಿಸಬಹುದು. ದೇವರ ಕೋಣೆಯಲ್ಲಿ ನಾವು ಪಾಲಿಸಬೇಕಾದ ಶಾಸ್ತ್ರಗಳು ಏನು ಎಂದು ನೋಡೋಣ. ದೇವರ ಕೋಣೆಯ ನಿಯಮಗಳು. ದೇವರ ಕೋಣೆ ಯಾವಾಗಲೂ ಈಶಾನ್ಯ ದಿಕ್ಕಿನಲ್ಲಿ ಇರಬೇಕು. ದೇವರನ್ನು ಪೂಜಿಸುವಾಗ ನಮ್ಮ ಮುಖವು ಈಶಾನ್ಯ ಅಥವಾ ಉತ್ತರ ದಿಕ್ಕಿಗೆ ಇರಬೇಕು. ಈ ದಿಕ್ಕಿನಲ್ಲಿ ಪೂಜೆ ಮಾಡುವುದರಿಂದ ಆ ಪೂಜೆಯು ನಿಮಗೆ ಧನಾತ್ಮಕತೆಯನ್ನು ಮತ್ತು ಧನಾತ್ಮಕ ಕಂಪನಗಳನ್ನು ನೀಡುತ್ತದೆ. ದೇವರ ಕೋಣೆಯನ್ನು ದಕ್ಷಿಣ ದಿಕ್ಕಿನಲ್ಲಿ ಇಡಬಾರದು. ದೇವರ ಮನೆಯ ಕೋಣೆಯ ಬಾಗಿಲು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ತೆರೆಯುವಂತಿರಬೇಕು. ದೇವರ ಕೋಣೆ ಮೆಟ್ಟಿಲುಗಳು ಕೆಳಗೆ ಇರದಂತೆ ಕಾಳಜಿ ವಹಿಸಿ. ದೇವರ ಕೋಣೆಗೆ ಸಂಬಂಧಿಸಿದ ದಿಕ್ಕುಗಳ ವಿಚಾರದಲ್ಲಿ ಈ ತಪ್ಪುಗಳನ್ನು ಎಂದಿಗೂ ಮಾಡಬೇಡಿ. ಮಾಡಿದರೆ ಕುಟುಂಬದ ಸದಸ್ಯರು ಅನಾರೋಗ್ಯಕ್ಕೆ ಒಳಗಾಗಬಹುದು ಹಾಗೂ ಆರ್ಥಿಕ ನಷ್ಟವನ್ನು ಸಹ ಅನುಭವಿಸಬಹುದು. ದೇವರ ಕೋಣೆಯಲ್ಲಿ ಈ ವಿಗ್ರಹಗಳು ಗೋಡೆಗೆ ತಾಗಿಸಿ ಇಡಬಾರದು. ಗೋಡೆಗಿಂತಲೂ ಒಂದಿಷ್ಟು ಇಂಚು ದೂರದಲ್ಲಿ ಇಡಬೇಕು. ದೇವರ ವಿಗ್ರಹಗಳು ನೆಲದ ಮೇಲೆ ಇಡಬಾರದು. ಅಮೃತಶಿಲೆಯಿಂದ ಮಾಡಿದ ಪೀಠದ ಮೇಲೆ ಇಡಬೇಕು. ದೇವರ ಕೋಣೆಯನ್ನು ಅಮೃತಶಿಲೆ ಅಥವಾ ಮರದಿಂದ ಮಾಡಿರಬೇಕು. ಒಂದು ವೇಳೆ ಸಂಪೂರ್ಣ ದೇವರ ಕೋಣೆ ಇವುಗಳಿಂದ ಮಾಡಲು ಸಾಧ್ಯವಾಗದೇ ಇದ್ದರೆ ದೇವರನ್ನು ಇಡುವ ಪೀಠವಾದರೂ ಅಮೃತಶಿಲೆ ಅಥವಾ ಮರದಿಂದ ಮಾಡಿರಬೇಕು. ದೇವರ ಕೋಣೆಯ ಬಾಗಿಲುಗಳಲ್ಲಿ ಕಪಾಟುಗಳಿರಬೇಕು. ಈ ಕಪಾಟುಗಳಲ್ಲಿ ಹಳೆಯ ಕೆತ್ತನೆಗಳಿದ್ದರೆ ಶುಭ. ಪೂಜೆಗೆ ಬಳಸುವ ವಸ್ತುಗಳನ್ನು ಇಡಲು ಮಾಡಿರುವ ಕಪಾಟುಗಳು ಪೂಜೆ ಕೋಣೆಯ ದಕ್ಷಿಣ ಅಥವಾ ಪಶ್ಚಿಮದಲ್ಲಿ ಇರಬೇಕು. ದೇವರ ಕೋಣೆಯಲ್ಲಿನ ವಿಗ್ರಹಗಳು ಪರಸ್ಪರ ಮುಖಾಮುಖಿಯಾಗಿರಬಾರದು. ದೀಪ, ಅಗ್ನಿಕುಂಡಗಳು ಆಗ್ನೇಯ ದಿಕ್ಕಿನಲ್ಲಿ ಇರಬೇಕು. ಪೂಜೆಯಲ್ಲಿ ಬಳಸುವ ವಸ್ತುಗಳ ಬಗ್ಗೆನೂ ನಾವು ಕಾಳಜಿ ವಹಿಸಬೇಕಾಗುತ್ತದೆ. ತಾಮ್ರಗಳು ಧನಾತ್ಮಕ ಶಕ್ತಿಯನ್ನು ಶೀಘ್ರದಲ್ಲೇ ಹೀರಿಕೊಳ್ಳುವ ಕಾರಣದಿಂದ ಪೂಜೆಯಲ್ಲಿ ತಾಮ್ರದ ವಸ್ತುಗಳನ್ನು ಬಳಸಬಹುದು. ಅದು ತುಂಬಾನೇ ಶುಭ. ದೇವರ ಕೋಣೆಯ ಒಳಗೆ ಸರಿಯಾಗಿ ಗಾಳಿ ಬೆಳಕು ಬರುವಂತೆ ನೋಡಿಕೊಳ್ಳಬೇಕು. ದೇವರ ಕೋಣೆಗೆ ಬಿಳಿ, ನೀಲಿ, ತಿಳಿ ಬಿಳಿ ಹಾಗೂ ಇತರೆ ಸೂಕ್ಷ್ಮವಾದ ಬಣ್ಣಗಳನ್ನು ಬಳಸಿ.
ದೇವರ ಕೋಣೆಯಲ್ಲಿ ಈ ತಪ್ಪುಗಳು ಆಗದೇ ಇರಲು ಎಚ್ಚರಿಕೆ ವಹಿಸಿ. ಒಣ ಹೂಗಳನ್ನು ಎಂದಿಗೂ ಬಳಸದಿರಿ. ದೇವರ ಕೋಣೆಯಲ್ಲಿ ಪೂಜೆಗೆ ಸಂಬಂಧಿಸಿದ ವಸ್ತುಗಳನ್ನು ಮಾತ್ರ ಇಡಬೇಕು. ಪ್ರಾಣಿಗಳ ಚರ್ಮ ಅಥವಾ ಪ್ರಾಣಿಗಳ ಚರ್ಮದಿಂದ ತಯಾರಿಸಿದ ಯಾವುದೇ ವಸ್ತುಗಳನ್ನು ಇಡದಿರಿ. ಯುದ್ಧದ ಫೋಟೋಗಳನ್ನು, ಆಯುಧಗಳನ್ನು ಹಾಗೂ ನಕಾರಾತ್ಮಕತೆಯನ್ನು ಪ್ರತಿಬಿಂಬಿಸುವ ವಸ್ತುಗಳನ್ನು ಇಡಬಾರದು. ದೇವರ ಕೋಣೆಯಲ್ಲಿ ಧಾರ್ಮಿಕ ಗ್ರಂಥಗಳಿದ್ದರೆ ಅದನ್ನು ಕೆಂಪು ಬಣ್ಣದ ಬಟ್ಟೆಯಿಂದ ಮುಚ್ಚಿಡಬೇಕು. ಪೂಜೆಯನ್ನು ಮರದ ಮಣೆಯ ಮೇಲೆ ಅಥವಾ ಆಸನದ ಮೇಲೆ ಕುಳಿತು ಮಾಡಬೇಕು. ಪೂಜೆಯ ನಂತರ ಆ ಆಸನವನ್ನು ಎತ್ತಿಡಬೇಕು. ಪೂಜೆಯಲ್ಲಿ ಒಂದಕ್ಕಿಂತ ಹೆಚ್ಚು ಶಂಖವನ್ನು ಬಳಸಬಾರದು. ದೇವರ ಕೋಣೆಯಲ್ಲಿ ನಾವು ಇಂತಹ ತಪ್ಪುಗಳನ್ನು ಮಾಡಬಾರದು. ಇದರಿಂದ ನಮ್ಮ ಅದೃಷ್ಟ ನಾಶವಾಗಿ ದುರಾದೃಷ್ಟ ಸೇರಿಕೊಳ್ಳುತ್ತದೆ. ದೇವರ ಕೋಣೆಯಲ್ಲಿ ನಿಯಮಗಳು ಪ್ರಕಾರ ಸ್ವಚ್ಛವಾಗಿಟ್ಟುಕೊಂಡು ಅಲ್ಲಿ ನಾವು ಶಾಸ್ತ್ರದ ನಿಯಮಗಳನ್ನು ಪಾಲಿಸಬೇಕು. ದೇವರ ಪೂಜೆಯನ್ನೇಕೆ ನಾವು ತಾಮ್ರ ಪಾತ್ರೆಯಲ್ಲೇ ಮಾಡಬೇಕು ಅನ್ನುವುದನ್ನು ನೋಡುವುದಾದರೆ, ದೇವರ ಪೂಜೆಯನ್ನು ಮಾಡುವುದಕ್ಕಾಗಿ ನಾವು ಅನೇಕ ರೀತಿಯ ಲೋಹದ ಪಾತ್ರೆಗಳನ್ನು ಬಳಸುತ್ತೇವೆ. ಎಲ್ಲ ರೀತಿಯ ಲೋಹದ ಪಾತ್ರೆಗಳಿಂದ ದೇವರನ್ನು ಪೂಜಿಸುವುದರಿಂದ ಯಾವುದೇ ಫಲ ದೊರೆಯುವುದಿಲ್ಲ. ದೇವರ ಪೂಜೆಯನ್ನು ತಾಮ್ರದ ಪಾತ್ರೆಗಳಿಂದ ಮಾಡಬೇಕು. ದೇವರ ಪೂಜೆಯನ್ನು ತಾಮ್ರದ ಪಾತ್ರೆಗಳಿಂದ ಏಕೆ ಮಾಡಬೇಕು ಎಂ ಇದರ ಪ್ರಯೋಜನವೇನು ಎಂದು ನೋಡೋಣ. ಧಾರ್ಮಿಕ ಗ್ರಂಥಗಳಲ್ಲಿಯೂ ಪೂಜೆಗೆ ಸಂಬಂಧಿಸಿದ ಹಲವು ನಿಯಮಗಳಿವೆ. ಪೂಜೆಗೆ ಯಾವ ಲೋಹದ ಪಾತ್ರೆಗಳನ್ನು ಬಳಸಬೇಕು ಎಂಬುದನ್ನು ಪೂಜೆ ನಿಯಮಗಳಲ್ಲಿ, ಪೂಜೆ ವಿಧಿವಿಧಾನಗಳಲ್ಲಿ ಹೇಳಲಾಗಿದೆ. ಸಾಮಾನ್ಯವಾಗಿ ಜನರು ಪೂಜೆಯನ್ನು ಮಾಡುವಾಗ ನಮ್ಮ ಮನೆಯಲ್ಲಿರುವ ಲೋಹದ ಪಾತ್ರೆಗಳನ್ನೇ ಬಳಸುತ್ತಾರೆ. ಅವರು ಆ ಲೋಹದ ಬಗ್ಗೆ ಹೆಚ್ಚು ಗಮನ ಹರಿಸುವುದಿಲ್ಲ. ಇಂತಹ ತಪ್ಪನ್ನು ನೀವು ಸಹ ಮಾಡಬಾರದು. ಧಾರ್ಮಿಕ ಗ್ರಂಥಗಳಲ್ಲೂ ಇದರ ಬಗ್ಗೆ ಸಾಕಷ್ಟು ಉಲ್ಲೇಖಿಸಲಾಗಿದೆ. ಪೂಜೆಯಲ್ಲಿ ಯಾವ ಲೋಹದ ಪಾತ್ರೆಯನ್ನು ಬಳಸಬೇಕು ಎಂದು ನೋಡೋಣ. ನೀವು ಚಿನ್ನ, ಬೆಳ್ಳಿ, ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನು ಬಳಸಬಹುದು. ಮಂಗಳಕರವೆಂದು ಪರಿಗಣಿಸಲಾಗಿದೆ. ಧರ್ಮಗ್ರಂಥಗಳ ಪ್ರಕಾರ ಚಿನ್ನವನ್ನು ಅತ್ಯುತ್ತಮ ಲೋಹವೆಂದು ಪರಿಗಣಿಸಲಾಗುತ್ತದೆ. ಆದರೆ ತಾಮ್ರವು ದೇವರಿಗೆ ತುಂಬಾನೇ ಪ್ರಿಯವಾದ ಲೋಹವಾಗಿದೆ. ವರಹ ಪುರಾಣದಲ್ಲಿ ಇದರ ಬಗ್ಗೆ ಉಲ್ಲೇಖವಿದೆ. ವರಹ ಪುರಾಣದಲ್ಲಿ ದೇವರಿಗೆ ತಾಮ್ರ ಹೇಗೆ ಪ್ರಿಯ ಎಂಬುದನ್ನು ಈ ರೀತಿಯಾಗಿ ಹೇಳಲಾಗಿದೆ. ತಾಮ್ರವು ಮಂಗಳಕರ, ಪವಿತ್ರ ಮತ್ತು ದೇವರಿಗೆ ಬಹಳ ಪ್ರಿಯವಾದ ಲೋಹವಾಗಿದೆ. ತಾಮ್ರದ ಪಾತ್ರೆಯಲ್ಲಿ ದೇವರಿಗೆ ನಾವು ನೈವೇದ್ಯವನ್ನು ಅರ್ಪಿಸಿದರೆ ಅದು ಆತನಿಗೆ ತುಂಬಾನೇ ಪ್ರಿಯವಾದದ್ದು ಎಂದು ಹೇಳಲಾಗಿದೆ. ತಾಮ್ರದ ಪಾತ್ರೆಯಿಂದ ಸೂರ್ಯನಿಗೆ ನೀರು ಅರ್ಪಿಸುವ ಪ್ರತೀತಿ ಇದೆ. ತಾಮ್ರವು ಎಲ್ಲ ರೀತಿಯಲ್ಲೂ ಮಂಗಳಕರ ಮತ್ತು ಪವಿತ್ರವಾದ ಲೋಹವಾಗಿದೆ ಎಂದು ಇದರಲ್ಲಿ ಉಲ್ಲೇಖಿಸಲಾಗಿದೆ.
ದೇವತೆಗಳಿಗೆ ತಾಮ್ರವು ಏಕೆ ಹೆಚ್ಚು ಪ್ರಿಯವಾಗಿದೆ ಎಂಬುದಕ್ಕೆ ಸಂಬಂಧಿಸಿದ ಕಥೆಯು ವರಾಹ ಪುರಾಣದಲ್ಲಿ ಕಂಡುಬರುತ್ತದೆ. ವರಾಹ ಪುರಾಣದಲ್ಲಿನ ಈ ಕಥೆಯ ಪ್ರಕಾರ ಒಂದು ಕಾಲದಲ್ಲಿ ಗುಡಕೇಶ ಎಂಬ ರಾಕ್ಷಸನು ವಿಷ್ಣುವಿನ ಮಹಾನ್ ಭಕ್ತನಾಗಿದ್ದನು. ಕಠೋರ ತಪಸ್ಸು ಮಾಡಿ ವಿಷ್ಣುವನ್ನು ಸಂತುಷ್ಟಿಗೊಳಿಸಿ ನನ್ನ ಮರಣವನ್ನು ನಿನ್ನ ಸುದರ್ಶನ ಚಕ್ರದಿಂದ ಆವೃತವಾಗಿರಬೇಕು ಮತ್ತು ಮರಣಾನಂತರ ನನ್ನ ದೇಹವು ತಾಮ್ರವಾಗಿರಬೇಕು ಹಾಗೂ ಇದು ಜಗತ್ತಿನ ಅತ್ಯಂತ ಪವಿತ್ರವಾದ ಲೋಹವಾಗಿರಬೇಕು ಮತ್ತು ಇದರಿಂದ ತಯಾರಿಸಿದ ಪಾತ್ರೆಗಳಿಂದ ದೇವತೆಗಳನ್ನು ಪೂಜಿಸಬೇಕು ಎಂದು ವರವನ್ನು ಕೇಳಿಕೊಂಡನು. ಗುಡಕೇಶನ ದೇಹ ತಾಮ್ರವಾಯಿತು. ತಾಮ್ರವನ್ನು ವಿಷ್ಣುವಿನ ವರವಾಗಿ ಅತ್ಯಂತ ಪವಿತ್ರ ಲೋಹವೆಂದು ಪರಿಗಣಿಸಲಾಯಿತು ಮತ್ತು ದೇವರು ಹಾಗೂ ದೇವತೆಗಳು ಈ ಈ ಲೋಹದ ಪಾತ್ರೆಗಳಿಂದ ಮಾಡಿದ ಪೂಜೆಯನ್ನು ಸ್ವೀಕರಿಸಲು ಪ್ರಾರಂಭಿಸಿದರು. ದೇವರ ಪೂಜೆಯನ್ನು ನಾವು ವಿವಿಧ ಲೋಹಗಳ ಪಾತ್ರೆಗಳಿಂದ ಮಾಡುವ ಬದಲಾಗಿ ತಾಮ್ರದ ಪಾತ್ರೆಯ ಮೂಲಕ ಮಾಡುವುದು ಉತ್ತಮ. ಉಳ್ಳವರು ಶಿವಾಲಯವನ್ನು ಕಟ್ಟುವವರು, ನಾನೇನು ಮಾಡಲಯ್ಯ ಎಂದು ಚಿಂತಿಸುತ್ತಾ ಕೂರುವ ಬದಲು ಉಳ್ಳವರು ಚಿನ್ನದಿಂದ ದೇವರನ್ನು ಪೂಜಿಸಿದರೆ ನೀವು ತಾಮ್ರದಿಂದ ದೇವರನ್ನು ಪೂಜಿಸಿ ಸಮನಾದ ಫಲವನ್ನು ಪಡೆದುಕೊಳ್ಳಬಹುದು. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಧನ್ಯವಾದಗಳು. Thank you for watching.